Chickballapur ಜೈಲಿನಲ್ಲಿ ಗಲಾಟೆ ನಡೆದಿದ್ದು, ಅಧಿಕಾರಿಗಳ ಮೇಲೆಯೇ ಹಲ್ಲೆ ನಡೆಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳು ಜೈಲು ಅಧಿಕಾರಿಗಳ ಮೇಲೆಯೇ ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಅಣಕನೂರಿನ ಬಳಿ ಇರುವ ಜಿಲ್ಲಾ ಕಾರಾಗೃಹದಲ್ಲಿ ಸಹಾಯಕ ಜೈಲು ಅಧಿಕಾರಿ ಮಲ್ಲಿಕಾರ್ಜುನ್ ಅವರನ್ನ ಕುಖ್ಯಾತ ರೌಡಿ ಶೀಟರ್ ಬಾಂಬೆ ಸಲೀಂ ಹಾಗೂ ಆತನ ಸಹಚರರು ಕೊಠಡಿಯಲ್ಲೇ ಕೂಡಿ ಹಾಕಿ ಹಲ್ಲೆ ನಡೆಸಿದ್ದಾರೆ. ನ್ಯಾಯಾಲಯಕ್ಕೆ ಹಾಜರು ಮಾಡುವ ವಿಚಾರವನ್ನ ಮೊದಲು ತಿಳಿಸಿಲ್ಲವೆಂದು, ಜೊತೆಗೆ ತಿಂಡಿ ಮಾಡೋಕಾಗಿಲ್ಲ ಎಂಬ ನೆಪದಲ್ಲಿ ಗಲಾಟೆ ನಡೆದಿರುವುದಾಗಿ ತಿಳಿದುಬಂದಿದೆ. ಘಟನೆಯ ನಂತರ ಕಾರಾಗೃಹ ಇಲಾಖೆಯ ಡಿಐಜಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಬಾಂಬೆ ಸಲೀಂ ಹಾಗೂ ಇತರ ಒಂಬತ್ತು ಮಂದಿಯ ವಿರುದ್ಧ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಗಮನಾರ್ಹವಾಗಿ ಬಾಂಬೆ ಸಲೀಂ ಗ್ಯಾಂಗ್ ಬಾಗೇಪಲ್ಲಿಯ ಬಳಿ ಹೆದ್ದಾರಿಯಲ್ಲಿ ನಡೆದ ರಾಬರಿ ಪ್ರಕರಣದಲ್ಲಿಯೂ ಆರೋಪಿಯಾಗಿದ್ದಾನೆ ಅಂತ ತನಿಖೆ ವೇಳೆ ತಿಳಿದುಬಂದಿದೆ.
ಆರೋಪಿ ಮಧ್ಯದಲ್ಲಿ ಬೇಸಿಕ್ಲಿ ಒಬ್ಬರು ಬಾಗೇಪಲ್ಲಿಯಲ್ಲಿ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಆರೋಪಿ ಇದ್ದಾರೆ, ಬಾಂಬೆ ಸಲೀಂ. ಇವರು ನಟೋರಿಯಸ್ ಕ್ರಿಮಿನಲ್ ಇದ್ದಾರೆ. ಅವರ ಮೇಲೆ ಬೇರೆ ಮರ್ಡರ್ ಕೇಸಸ್ ವಗೇರ ಮತ್ತು ಕಿಡ್ನ್ಯಾಪಿಂಗ್, ಎಕ್ಸ್ಟಾರ್ಷನ್ ಕೇಸಸ್ ವಗೇರ ಕೂಡ ಇದೆ. ಇವರಿಂದ ಶ್ರೀ ಶ್ರೀನಿವಾಸ್ಪುರಲ್ಲಿ ಎರಡು ವರ್ಷ ಹಿಂದೆ ಒಂದು ಮರ್ಡರ್ ಕೇಸ್ ಆಯಿತು. ಅಲ್ಲೇ ಆರೋಪಿ ಚಿಕ್ಕಬಳ್ಳಾಪುರ ಜೈಲಲ್ಲಿ ಇದ್ದಾರೆ. ಚಿಕ್ಕಬಳ್ಳಾಪುರ ಜೈಲಲ್ಲಿ ಈ ಎರಡು ಗುಂಪು ಮಾಡಿ, ಎರಡು ಸೈಡ್ ಜನ ಗುಂಪು ಮಾಡಿ ಏನಾದರೂ ಗಲಾಟೆ ವಗೇರ ನಡ್ತಾ ನಡ್ತಾ ಇದೆ, ಈ ಥರ ಮಾಹಿತಿ ಬಂದಿದೆ. ಆಮೇಲೆ ಜೈಲ್ ಸೂಪ್ರಿಂಟೆಂಡೆಂಟ್ ಜೊತೆ ಮಾತಾಡಿ ಕೂಡ ಅವರಿಂದ ಸ್ವಲ್ಪ ಈ ಥರ ತಿಳಿಸಿದ್ದಾರೆ ಕಿ ಎರಡು ಜನ, ಎರಡು ಸೈಡಿಂದ ಜನ ಗುಂಪು ಮಾಡಿ ತರಲೆ ಮಾಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಆರೋಪಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ವಿಚಾರ ನಾವು ಡಿಪಾರ್ಟ್ಮೆಂಟ್ ಆಫ್ ಪ್ರಿಸನ್ಸ್ಗೆ ಹಿರಿಯ ಅಧಿಕಾರಿದವರಿಗೆ ಕೂಡ ತಿಳಿಸಿದ್ದೀವಿ. ಇವತ್ತು D I G prisons madam ಬೆಂಗಳೂರಿಂದ ಬಂದು ಭೇಟಿ ಮಾಡಿದ್ದಾರೆ ಜೈಲಲ್ಲಿ. ಮತ್ತು ಇವರಿಗೆ ಬೇರೆ ಜಾಗಕ್ಕೆ ಕಳಿಸಬೇಕು, ಇದು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕು, ಇದು ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಅದನ್ನು ಕೂಡ ಬೇಗ ನಾವು ಮಾಡ್ತೀವಿ.